Hello everyone, welcome to Jnyan Rashi channel. ಈ ವಿಡಿಯೋದಲ್ಲಿ ಫೋರ್ತ್ ಸ್ಟ್ಯಾಂಡರ್ಡ್ನ Kannada Ratna ಪಠ್ಯಪುಸ್ತಕದ ಗದ್ಯ 13, ಲೆಸನ್ ನಂಬರ್ 13, ಪ್ರೀತಿಯ ಸೆಲೆ, ಈ ಗದ್ಯದ ಅಭ್ಯಾಸವನ್ನು ಕಲಿಯೋಣ. ಕ್ವಶನ್ ನಂಬರ್ 1, ಪದಗಳ ಅರ್ಥ ತಿಳಿಯಿರಿ. ವರ್ಡ್ ಮೀನಿಂಗ್ಸ್. ಸೆಲೆ ಗುರುತು, ನೀರು ಒರೆಸುವ ಜಾಗ, ಸ್ಪ್ರಿಂಗ್ ಒಸರುವ ಜಾಗ, ಸಾರಿ. ಸೆಕೆಂಡ್ ಬದಿ, ಪಕ್ಕ, ಸೈಡ್. ಥರ್ಡ್ ಹಠ, ಛಲ, ಹಠ. ಕ್ವಶನ್ ನಂಬರ್ 2, ಕೆಳಗಿನ ಪದಗಳನ್ನು ಸ್ವಂತ ವಾಕ್ಯಗಳಲ್ಲಿ ಉಪಯೋಗಿಸಿರಿ. Use in your own sentence. ಸಾಕುವುದು, ಪ್ರಾಣಿಗಳನ್ನು ಸಾಕುವುದು ನನ್ನ ಹವ್ಯಾಸ. ಜಾಗ್ರತೆ, ನಾವು ಜಾಗ್ರತೆಯಿಂದ ರಸ್ತೆ ದಾಟಬೇಕು. ಅಂಗಳ, ನಮ್ಮ ಅಂಗಳದಲ್ಲಿ ಒಂದು ಬಾವಿ ಇದೆ. ಗಾಬರಿಗೊಳ್ಳು, ರಸ್ತೆ ಅಪಘಾತ ನೋಡಿ ಜನ ಗಾಬರಿಗೊಳ್ಳುತ್ತಾರೆ. ಪ್ರಯತ್ನಿಸು, ನಾನು ಸೈಕಲ್ ಕಲಿಯಲು ಪ್ರಯತ್ನಿಸುತ್ತಿದ್ದೇನೆ. ಕ್ವಶನ್ ನಂಬರ್ 3, ಬಿಟ್ಟಿರುವ ಸ್ಥಳಗಳಲ್ಲಿ ಸರಿಯಾದ ಪದಗಳನ್ನು ಬರೆಯಿರಿ. Fill in the blanks. First, Gopi ಮತ್ತು ಗೌರಿ ಅಣ್ಣ ತಂಗಿಯರು. ಸೆಕೆಂಡ್, ಈ ಮರಿಗಳನ್ನು ನೀವು ಇಟ್ಟುಕೊಂಡು ಚೆನ್ನಾಗಿ ಸಾಕಿ. ಥರ್ಡ್, ಕೈಯಲ್ಲಿ ಹಿಡಿಯಲು ಕಷ್ಟವಾಗುತ್ತಿತ್ತು. ಫೋರ್ತ್, ಗೋಪಿಯು ಓಡೋಡುತ್ತಾ ಬಂದು ಬಾವಿಯಲ್ಲಿ ಬಗ್ಗಿ ನೋಡತೊಡಗಿದನು. ಫಿಫ್ತ್, ಗೋಪಿ ಗೌರಿಯರ ಕೂಗು ಜೋರಾಗಲು ಜನ ಸೇರಿದರು. ಕ್ವಶನ್ ನಂಬರ್ 4, ಈ ಕೆಳಗಿನ ಪದಗಳಿಗೆ ಏಕವಚನ ಬರೆಯಿರಿ. Write singular form. ಮಾದರಿ: ಶಾಲೆಗಳು ಶಾಲೆ, ಮರಿಗಳು ಮರಿ, ಮಕ್ಕಳು ಮಗು, ಬಾವಿಗಳು ಬಾವಿ, ಹಗ್ಗಗಳು ಹಗ್ಗ. ಕ್ವಶನ್ ನಂಬರ್ 5, ವಿರುದ್ಧ ಪದಗಳನ್ನು ಬರೆಯಿರಿ. Write opposite words. ಬೆಳಗ್ಗೆ ರಾತ್ರಿ, ಬೀಳು ಏಳು, ಕಪ್ಪು ಬಿಳಿ, ಸಾಧ್ಯ ಅಸಾಧ್ಯ. ಕ್ವಶನ್ ನಂಬರ್ 6, ಕೆಳಗಿನ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ. Answer the following questions in one sentence. ಪ್ರಶ್ನೆ 1, ಗೋಪಿ ಗೌರಿ ಯಾವ ಶಾಲೆಯಲ್ಲಿ ಕಲಿಯುತ್ತಿದ್ದರು? ಉತ್ತರ, ಗೋಪಿ ಮತ್ತು ಗೌರಿ ಪ್ರಾಥಮಿಕ ಶಾಲೆಯಲ್ಲಿ ಕಲಿಯುತ್ತಿದ್ದರು. ಪ್ರಶ್ನೆ 2, ಬೆಕ್ಕಿನ ಮರಿಗಳ ಬಣ್ಣಗಳಾವವು? ಉತ್ತರ, ಬೆಕ್ಕಿನ ಮರಿಗಳ ಬಣ್ಣ ಬಿಳಿ ಮತ್ತು ಕಪ್ಪು. ಪ್ರಶ್ನೆ 3, ಬೆಕ್ಕು ಮತ್ತು ಮರಿಗಳು ಎಲ್ಲಿ ಬಿದ್ದವು? ಉತ್ತರ, ಬೆಕ್ಕು ಮತ್ತು ಮರಿಗಳು ಬಾವಿಯಲ್ಲಿ ಬಿದ್ದವು. ಪ್ರಶ್ನೆ 4, ಗೋಪಿ ಗೌರಿಯ ತಂದೆಯ ಹೆಸರೇನು? ಉತ್ತರ, ಗೋಪಿ ಗೌರಿಯ ತಂದೆಯ ಹೆಸರು ಗುರುಪ್ರಸಾದ್. ಪ್ರಶ್ನೆ 5, ಗುರುಪ್ರಸಾದರು ಬಾವಿಯ ಬದಿಗೆ ಏನನ್ನು ಕಟ್ಟಿದರು? ಉತ್ತರ, ಗುರುಪ್ರಸಾದರು ಬಾವಿಯ ಬದಿಗೆ ಹಗ್ಗ ಕಟ್ಟಿದರು.
ಕ್ವಶನ್ ನಂಬರ್ 7, ಕೆಳಗಿನ ಪ್ರಶ್ನೆಗಳಿಗೆ 3-4 ವಾಕ್ಯಗಳಲ್ಲಿ ಉತ್ತರಿಸಿ. Answer the following questions in 3-4 sentences. ಇಲ್ಲಿ ಸ್ಪೇಸ್ ಕಂಜೆಸ್ಟೆಡ್ ಇರೋದ್ರಿಂದ ಈ ಶೀಟಲ್ಲಿ ಬರೆದಿದ್ದೀನಿ. ಪ್ರಶ್ನೆ 1, ಸೀತಮ್ಮನವರು ಗೋಪಿ ಗೌರಿಯನ್ನು ಕೂಗಿದ್ದು ಏಕೆ? ಉತ್ತರ, ನೀವು ಬೆಕ್ಕಿನ ಮರಿ ಬೇಕು ಎಂದು ಕೇಳಿದ್ದೀರಿ. ಕಪ್ಪು ಮತ್ತು ಬಿಳಿ ಮುದ್ದಾದ ಬೆಕ್ಕಿನ ಮರಿಗಳನ್ನು ಕೊಡಲು ಸೀತಮ್ಮನವರು ಗೋಪಿ ಗೌರಿಯರನ್ನು ಕೂಗಿದರು. ಪ್ರಶ್ನೆ 2, ಗೋಪಿ ಗೌರಿಯರ ಕೈಯಲ್ಲಿದ್ದ ಮರಿಗಳು ಬಾವಿಯಲ್ಲಿ ಬೀಳಲು ಕಾರಣವೇನು? ಉತ್ತರ, ಬೆಕ್ಕಿನ ಮರಿಗಳನ್ನು ಕೈಯಲ್ಲಿ ಹಿಡಿಯಲು ಕಷ್ಟವಾಗುತ್ತಿತ್ತು. ಗೌರಿಯ ಕೈಲಿದ್ದ ಬಿಳಿ ಮರಿ ಬಾವಿಯೊಳಗೆ ಹಾರಿಬಿಟ್ಟಿತು. ಇದನ್ನು ನೋಡಲು ಬಂದ ಗೋಪಿಯ ಕೈಲಿದ್ದ ಕಪ್ಪು ಮರಿಯೂ ಹಾರಲು ಹೋಗಿ ಬಾವಿಯೊಳಗೆ ಬಿತ್ತು. ಪ್ರಶ್ನೆ 3, ತಾಯಿ ಬೆಕ್ಕು ತನ್ನ ಮರಿಗಳನ್ನು ರಕ್ಷಿಸಲು ಏನು ಮಾಡಿತು? ಉತ್ತರ, ತಾಯಿ ಬೆಕ್ಕು ತನ್ನ ಮರಿಗಳನ್ನು ರಕ್ಷಿಸಲು ಮರಿಗಳ ಕೂಗನ್ನು ಆಲಿಸಿ ಬಾವಿಯಲ್ಲಿ ಇಣುಕಿ ನೋಡಿ ಅದು ಕೂಡ ಬಾವಿಗೆ ಹಾರಿತು. ಪ್ರಶ್ನೆ 4, ಬಾವಿಯಲ್ಲಿ ಬಿದ್ದಿದ್ದ ಮರಿಗಳು ಮೇಲಕ್ಕೆ ಹೇಗೆ ಬಂದವು? ಉತ್ತರ, ಗೋಪಿ ಗೌರಿಯ ತಂದೆ ಗುರುಪ್ರಸಾದರು ಒಂದು ಹಗ್ಗ ತಂದು ಅದನ್ನು ಬಾವಿಯ ಬದಿಗೆ ಕಟ್ಟಿದರು. ಹಗ್ಗದ ಆಧಾರದ ಮೇಲೆ ಬಾವಿಗೆ ಇಳಿದು ತಾಯಿ ಬೆಕ್ಕು ಮತ್ತು ಮರಿಗಳನ್ನು ಮೇಲಕ್ಕೆ ತಂದರು. ಕ್ವಶನ್ ನಂಬರ್ 8, ಕೆಳಗಿನ ಮಾತುಗಳನ್ನು ಯಾರು ಯಾರಿಗೆ ಹೇಳಿದರು? Who said to whom? First, Gopi Gauri, ನೀವು ಬೆಕ್ಕಿನ ಮರಿ ಬೇಕು ಎಂದು ಕೇಳಿದ್ದೀರಿ. ಈ ಮಾತನ್ನು ಸೀತಮ್ಮ ಗೋಪಿ ಮತ್ತು ಗೌರಿಗೆ ಹೇಳಿದಳು. ಸೆಕೆಂಡ್ ಒನ್, ಅಣ್ಣ ಅಣ್ಣ, ಅಯ್ಯೋ ಬೆಕ್ಕಿನ ಮರಿ ಬಾವಿಯೊಳಗೆ ಬಿತ್ತು. ಈ ಮಾತನ್ನು ಗೌರಿ ಗೋಪಿಗೆ ಹೇಳಿದಳು. ಥರ್ಡ್ ಒನ್, ಅಮ್ಮ ಅಪ್ಪ, ಈ ಮರಿಗಳನ್ನು ಎತ್ತಿ ತೆಗೆಯಲೇಬೇಕು. ಈ ಮಾತನ್ನು ಗೋಪಿ ಮತ್ತು ಗೌರಿ ತಮ್ಮ ಅಪ್ಪ ಅಮ್ಮನಿಗೆ ಹೇಳಿದರು. Thanks for watching. If you like this video, please subscribe Jnanarashi channel. Please support me. Thank you. Next ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಬಾಯ್.